ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. Welcome to YouTube channel MindMingleWaves. ಹಿಂದಿನ ಒಂದು ವಿಡಿಯೋದಲ್ಲಿ ನಾವು ಟೂ ಡಿಜಿಟ್ ಕೊಟ್ಟಾಗ ಹೇಗೆ ಅಡಿಷನ್ ಮಾಡೋದು ಅನ್ನೋದನ್ನು ನಾವು ತಿಳ್ಕೊಂಡಿದ್ದೀವಿ ಅಲ್ವಾ? ಈ ಒಂದು ವಿಡಿಯೋದಲ್ಲಿ addition subtraction two digit ಕೊಟ್ಟಾಗ ಹೇಗೆ ಮಾಡೋದು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇಲ್ಲಿ ನೋಡಿ, ಇಲೆವೆನ್ ಟ್ವೆಂಟಿ ಟು ಇಲೆವೆನ್ ಅಂತ ಕೊಟ್ಟಿದ್ದಾರೆ. ನಿಮಗೆ ಪದೇ ಪದೇ ಹೇಳ್ತಾ ಇದ್ದೀನಿ, ಯಾವುದೇ ಕಾರಣಕ್ಕೂ ಆನ್ಸರ್ ಗೊತ್ತು ಅಂತೇಳ್ಬಿಟ್ಟು ಡೈರೆಕ್ಟ್ ಆನ್ಸರ್ ಬರಿಬೇಡಿ. ಅಬಕಾಸಲ್ಲಿ ಫಿಂಗರ್ ಮೂಮೆಂಟ್ಸ್ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ನೀವು ಅಬಕಾಸ್ ಮೂಲಕನೇ ಫಿಂಗರ್ ಮೂಮೆಂಟ್ನ ಪ್ರಾಕ್ಟೀಸ್ ಮಾಡಿ. ಓಕೆ, ಒನ್ಸ್ ಟೆನ್ಸ್ ಪ್ಲೇಸಲ್ಲಿ ಒನ್ ಇದೆ, ಒನ್ಸ್ ಪ್ಲೇಸಲ್ಲಿ ಒನ್ ಇದೆ. ಓಕೆ, ಟೂ ಟೂ ಇದೆ ಟೆನ್ಸ್ ಪ್ಲೇಸಲ್ಲಿ, ಒನ್ ಟೂ, ಒನ್ಸ್ ಪ್ಲೇಸಲ್ಲಿ ಟೂ ಇದೆ. ನೆಕ್ಸ್ಟ್ ಟೆನ್ಸ್ ಪ್ಲೇಸಲ್ಲಿ ಒನ್ ಇದೆ, ಒನ್ಸ್ ಪ್ಲೇಸಲ್ಲಿ ಒನ್ ಇದೆ. ಯಾವುದೇ ಕಾರಣಕ್ಕೂ ಅಡಿಷನ್ ಮಾಡಬೇಕಾದ್ರೆ ತಮ್ ಫಿಂಗರ್ನೇ ಯೂಸ್ ಮಾಡಿ, ಇಂಡೆಕ್ಸ್ ಫಿಂಗರ್ನ ಯೂಸ್ ಮಾಡಬೇಡಿ. subtraction ಮಾಡಬೇಕಾದ್ರೆ ತಮ್ ಫಿಂಗರ್ನ ಯೂಸ್ ಮಾಡಬೇಡಿ, ಇಂಡೆಕ್ಸ್ ಫಿಂಗರ್ನೇ ಯೂಸ್ ಮಾಡಿ. ಓಕೆ, ನಾನು ನಿಮಗೆ ಇಲ್ಲಿ ನಾನು ಫಿಂಗರ್ ಮೂಮೆಂಟ್ ಮಾಡಿದ್ರೆ ಬೀಡ್ಸ್ ಸರಿಯಾಗಿ ಕಾಣಲ್ಲ ಅಂತೇಳ್ಬಿಟ್ಟು ಪೆನ್ ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ಇಲ್ಲಿ ನೋಡಿ, ಟೆನ್ಸ್ ಪ್ಲೇಸಲ್ಲಿ ಎಷ್ಟಿದ್ದಾವೆ? One, ten, twenty, thirty, forty. Forty tens ಪ್ಲೇಸಲ್ಲಿ ಫಾರ್ಟಿ ಇರೋದ್ರಿಂದ ಫೋರ್ ಬರೆಯೋಣ. ಒನ್ಸ್ ಪ್ಲೇಸಲ್ಲಿ ಒನ್, ಟೂ, ತ್ರೀ, ಫೋರ್ ಎಷ್ಟಿದೆ? Four. So answer forty four. Okay, ಅದೇ ಥರ ಏಯ್ಟಿ ಏಯ್ಟ್ ಇದೆ ಅಲ್ವಾ? ಸೊ ಒನ್ಸ್ ಪ್ಲೇಸಲ್ಲಿ ಟೆನ್ಸ್ ಪ್ಲೇಸಲ್ಲಿ fifty, sixty, seventy, eighty, ones ಪ್ಲೇಸಲ್ಲಿ eight, five, six, seven, eight plus eleven, one tens ಪ್ಲೇಸಲ್ಲಿ ಒನ್, ಒನ್ಸ್ ಪ್ಲೇಸಲ್ಲಿ ಒನ್, ಮೈನಸ್ ಟ್ವೆಂಟಿ ಟೂ ಇದೆ ಅಲ್ವಾ? ಸೊ ಮೈನಸ್ ಟ್ವೆಂಟಿ ಟೂ ಇರೋದ್ರಿಂದ ಏನು ಮಾಡಬೇಕು? ಒನ್ ಟೆನ್ಸ್ ಪ್ಲೇಸಲ್ಲಿ ಟೂ ಬೀಡ್ಸ್ನ ಕೆಳಗಡೆ ಮಾಡಬೇಕು, ಒನ್ಸ್ ಪ್ಲೇಸಲ್ಲಿ ಟೂ ಬೀಡ್ಸ್ನ ಕೆಳಗಡೆ ಮಾಡಬೇಕು. ಸೊ ಆನ್ಸರ್ ಎಷ್ಟಾಯಿತು? Fifty, sixty, seventy, seventy five, seventy six, seventy seven. Answer ಎಷ್ಟು? Seventy seven. Okay, ನಾವು ಯಾವುದೇ ಪ್ರಾಬ್ಲಮ್ನ ಮಾಡಬೇಕಾದ್ರೂ ಝೂಮಿಂಗ್ ಮಾಡ್ಕೋಬೇಕು, ವ್ಯಾಲ್ಯೂ ಬಂದ್ಬಿಟ್ಟು ಝೀರೋ ಹಾಗೆ ಇರೋ ಹಾಗೆ ನೋಡ್ಕೋಬೇಕು. ಓಕೆ, ಸಿಕ್ಸ್ಟಿ ಸಿಕ್ಸ್ ಟೆನ್ಸ್ ಪ್ಲೇಸಲ್ಲಿ C five fifty C sixty, ones ಪ್ಲೇಸಲ್ಲಿ six, five plus one six. Okay, next thirty three tens ಪ್ಲೇಸಲ್ಲಿ ತ್ರೀ, ಒನ್ಸ್ ಪ್ಲೇಸಲ್ಲಿ three, add subtract thirty three. So tens ಪ್ಲೇಸಲ್ಲಿ ತ್ರೀ subtract ಮಾಡಬೇಕು, ಒನ್ಸ್ ಪ್ಲೇಸಲ್ಲಿ ತ್ರೀ subtract ಮಾಡಬೇಕು. ಆನ್ಸರ್ ಎಷ್ಟು? Fifty, sixty, sixty five, sixty six. ಎಷ್ಟು?
Sixty six. Okay, next two twenty two ಇರೋದ್ರಿಂದ ಟೆನ್ಸ್ ಪ್ಲೇಸಲ್ಲಿ two beads add, next ones ಪ್ಲೇಸಲ್ಲಿ two beads add. Fifty five ಇರೋದ್ರಿಂದ ಅಪ್ಪರ್ ಬೀಡಲ್ಲಿ ಒನ್ ಬೀಡನ್ನ ಕೆಳಗಡೆ ಮಾಡಬೇಕು, ನೆಕ್ಸ್ಟ್ ಒನ್ ಬೀಡನ್ನ ಕೆಳಗಡೆ ಮಾಡಬೇಕು. Fifty five, twenty two add twenty two. Answer ಎಷ್ಟು ಬಂತು? Fifty, sixty, seventy, eighty, ninety, ninety five, ninety six, ninety seven, ninety eight, ninety nine. Answer ninety nine. ಅದೇ ಥರ thirty three. So add tens ಪ್ಲೇಸಲ್ಲಿ ತ್ರೀ, ಆ್ಯಡ್ ಒನ್ಸ್ ಪ್ಲೇಸಲ್ಲಿ three. Fifty five, fifty five upper ಬೀಡಲ್ಲಿ play ಬೀಡ್ಸ್ನ move ಮಾಡಿ. Next eleven, ones place tens ಪ್ಲೇಸಲ್ಲಿ ಒನ್, ಒನ್ಸ್ ಪ್ಲೇಸಲ್ಲಿ one. So answer ninety nine. Next ninety nine add ಮಾಡಿ, ನೈಂಟಿ ನೈನ್ ಸಿಕ್ಸ್ ಮೇಲ್ಗಡೆ ಬರ್ತಕ್ಕಂಥ ಎಲ್ಲ ಬೀಡ್ಸನ್ನು ಏನದು ಬಟರ್ಫ್ಲೈ ಬೀಡ್ಸ್ ಅವು. ಸೊ ಬಟರ್ಫ್ಲೈ ಮೂಮೆಂಟ್ ಮೂಲಕನೇ ಮಾಡಿ ಅದನ್ನು. Next sixty six subtract fifty, sixty six subtract twenty two, two two. Answer eleven. Okay, next add fifty five, add eleven, ones ಪ್ಲೇಸಲ್ಲಿ ಒನ್ ಬೀಡ್, ಟೆನ್ಸ್ ಪ್ಲೇಸಲ್ಲಿ one bead, sixty six subtract sixty six subtract sixty six. Answer ಎಷ್ಟಿದೆ? ಆನ್ಸರ್ ಬಾರ್ಗೆ ಯಾವ ಬೀಡು ಟಚ್ ಆಗಿಲ್ಲಲ್ಲ, ಸೊ ಅದರಿಂದಾಗಿ zero. Okay, next add fifty five, add twenty two, add eleven. Answer fifty, sixty, seventy, eighty, eighty five, eighty six, eighty seven, eighty eight. Answer eighty eight. Next add eleven. So tens ಪ್ಲೇಸಲ್ಲಿ ಒನ್ ಬೀಡ್, ಒನ್ಸ್ ಪ್ಲೇಸಲ್ಲಿ one bead, add eleven, tens ಪ್ಲೇಸಲ್ಲಿ ಒನ್ ಬೀಡ್, ಒನ್ಸ್ ಪ್ಲೇಸಲ್ಲಿ one bead, add twenty two. So tens ಪ್ಲೇಸಲ್ಲಿ ಟೂ, ಒನ್ಸ್ ಪ್ಲೇಸಲ್ಲಿ two. Answer is ten, twenty, thirty, forty, forty one, forty two, forty three, forty four. Answer forty four. Okay, Next add thirty three, add sixty six, minus seventy seven. Subtract seventy seven ಅಂದರೆ ಬಟರ್ಫ್ಲೈ ನಂಬರ್ ಆಗಿರೋದ್ರಿಂದ ಬಟರ್ಫ್ಲೈ ಮೂಲಕನೇ ನಾವೇನು ಮಾಡಬೇಕು, ಅದನ್ನು ಸಬ್ಸ್ಟ್ರಾಕ್ಟ್ ಮಾಡಬೇಕು. Answer ten, twenty, twenty one, twenty two. Answer is twenty two. Next fifty three, fifty three, twenty five, twenty, tens ಪ್ಲೇಸಲ್ಲಿ ಟೂ ಬೀಡ್ಸ್, ಒನ್ಸ್ ಪ್ಲೇಸಲ್ಲಿ five bead, one bead, upper ಬೀಡಲ್ಲಿ one bead. Next eleven. So one one, tens ಪ್ಲೇಸಲ್ಲಿ ಒನ್ ಬೀಡ್, ಒನ್ಸ್ ಪ್ಲೇಸಲ್ಲಿ ಒನ್ ಬೀಡ್. ಸೊ ಎಷ್ಟಾಯಿತು? Fifty, sixty, seventy, eighty, eighty five, eighty six, eighty seven, eighty eight, eighty nine. Answer eighty nine. Next thirty. So thirty ಅಂದರೆ ತ್ರೀ ಒನ್ಸ್ ಪ್ಲೇಸಲ್ಲಿ ಝೀರೋ ಇರೋದ್ರಿಂದ ಅಲ್ಲಿ ಯಾವುದೇ ಬೀಡನ್ನ ಮೂವ್ ಮಾಡೋ ಅವಶ್ಯಕತೆ ಇಲ್ಲ. ಟೆನ್ಸ್ ಪ್ಲೇಸಲ್ಲಿ ತ್ರೀ ಇರೋದ್ರಿಂದ ಏನು ಮಾಡಬೇಕು, ತ್ರೀ ಬೀಡನ್ನ ಮೇಲ್ಗಡೆ ಮಾಡಬೇಕು. ಅದೇ ಥರ ಫಿಫ್ಟಿ ಇದೆ ಅಲ್ವಾ, ಸೊ ಫಿಫ್ಟಿ ಮೇಲ್ಗಡೆ upper bead one bead one bead is equal to fifty ಆಗಿರೋದ್ರಿಂದ ಒನ್ ಬೀಡ್ ಮೂವ್ ಮಾಡಿದ್ರೆ ಸಾಕಾಗುತ್ತೆ. ಒನ್ಸ್ ಪ್ಲೇಸಲ್ಲಿ ಯಾವುದೇ ನಂಬರ್ ಇಲ್ಲ, ಸೊ ಯಾವುದೇ ನಂಬರ್ನ ಬೀಡನ್ನ ಮೂವ್ ಮಾಡೋ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ಟೆನ್ ಇರೋದ್ರಿಂದ ಟೆನ್ಸ್ ಪ್ಲೇಸಲ್ಲಿ ಒನ್ ಇದೆ, ಒನ್ಸ್ ಪ್ಲೇಸಲ್ಲಿ ಝೀರೋ ಇರೋದ್ರಿಂದ ಯಾವುದೇ ನಂಬರ್ನ ಬೀಡನ್ನ ಮೂವ್ ಮಾಡೋ ಅವಶ್ಯಕತೆ ಇಲ್ಲ. Okay, fifty, sixty, seventy, eighty, ninety. Answer ninety. Okay, ಈ ಒಂದು ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ರೆ, ಯೂಸ್ಫುಲ್ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.